ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಹ್ಮ್. ಇದೊಂದು ಗಂಭೀರವಾದಂಥ ಪರಿಸ್ಥಿತಿ. ನಾವುಗಳು ಈ ಸಭೆ ಕರಿಬೇಕು ಅಂತ ನಮಗೇನಿಲ್ಲ, ಕರೀಲೇಬೇಕು ಅಂತ ಏನಿಲ್ಲ. ಆದರೆ ನಾವೆಲ್ಲ ಇಡೀ ರಾಜ್ಯದಲ್ಲಿ ಭೇದ ಭಾವನೆ ಇಲ್ಲ, ಸಣ್ಣ ಪಣ್ಣ ವಿಚಾರಗಳಲ್ಲಿ ನಾವು ಹಿಂದೆ ಬೀಳಬಾರ್ದು. ಈ ಸಂದರ್ಭದಲ್ಲಿ ಜೈಲಿನಲ್ಲಿರುವಾಗ ನಾವು ಗೋಪ್ಯವಾಗಿ ಇರ್ತಕ್ಕಂಥದ್ದು ಸರಿಯಲ್ಲ. ಯಾರು ಏನೇ ಹೇಳಲಿ ಸರಿಯಲ್ಲ. ನಾವು ನಿನ್ನೆ ಮೊನ್ನೆ ಎಲ್ಲ ಅವ್ರುಗಳ ಮಾತು ಇದೆಲ್ಲ ನಾನು ಕೇಳಿದ್ದೀನಿ. ಮುಖ್ಯಮಂತ್ರಿಗಳ ಮೇಲೆ ಮಾತಾಡೋದು ಮಾತು ಯಾರಿಗೂ ಗೌರವ ತರುವಂಥದ್ದಲ್ಲ. ಬಹಳ ಕೆಟ್ಟದಾಗಿ ಮಾತನಾಡಿದ್ದಾರೆ, ಅದಾಗಬಾರ್ದು. ಯಾಕೆಂತಂದರೆ ಈ ಅನೇಕ ಬಂದ್ಗಳನ್ನು ನಾವು ಮಾಡಿದ್ದೀವಿ. ಅನೇಕ ಬಂದ್ಗಳಲ್ಲಿ ಮುಖ್ಯಮಂತ್ರಿ ಯಾವತ್ತೂ ನಮಗೆ ಅಡ್ಡ ಬಂದು ನೀವು ಬಂದ್ ಮಾಡಬೇಡಿ ಅಂತ ಎಂದೂ ಹೇಳಲಿಲ್ಲ. ಇವತ್ತು ಈ ಹಂತಕ್ಕೆ ಹೋಗ್ಬೇಕಾದ್ರೆ ಇದು ಒಂದಕ್ಕೊಂದು ಒಂದಕ್ಕೊಂದು ಮಾತಾಡ್ತಾ ಹೋದ್ರೆ ಭಾರಿ ಆಗುತ್ತೆ. ಮುಖ್ಯಮಂತ್ರಿಗಳನ್ನು ಮೇಲೆ ಮಾತಾಡ್ತಕ್ಕಂಥದ್ದು ಒಳ್ಳೆಯದಲ್ಲ. ಮುಖ್ಯಮಂತ್ರಿ ರಾಜ್ಯದ ಗೌರವಾನ್ವಿತ ವ್ಯಕ್ತಿ, ಅದರಲ್ಲೂ Siddaramaiah ನಿಜವಾಗಲೂ ಒಬ್ಬ ಅತ್ಯಂತ ಪ್ರೌಢಮೆ ಇರ್ತಕ್ಕಂಥ ವ್ಯಕ್ತಿ. ಅವರು ಈ ಸಂದರ್ಭದಲ್ಲಿ ನಾನು ಈ ಯಾರೇ ಅವ್ರ ಬಗ್ಗೆ ಮಾತನಾಡಿದ್ರೂ ನಾನು ಅದನ್ನು ಗೌರವಲ್ಲ ಅಂತ ಮಾತನ್ನು ಹೇಳ್ತೀನಿ. ಇದು ಏನಾಗಿದೆ ಈಗ ಅಂತಂದರೆ, ಒಂದು ನಾವ್ಯಾರೂ ಈಗ ಇದನ್ನು ನಾವು ಒಪ್ಪೋದಿಲ್ಲ, ಯಾರೂ ಒಪ್ಪೋದಿಲ್ಲ.